ನನ್ ಮುಂದನ ನಮ್ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಂಕಟ್ಕೊಂಡ್ ಬಂದ್ರಿ ಮತ್ತೆ ಅದ್ ಬಂಗಾರಕ್ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ ಸರ್ ಮಮ್ಮಿ ಒಬ್ರ ಇದ್ರಿ ಅವ್ ಮತ್ ಬಂಗಾರ ಕೊಟ್ಟಿಂದ ಎದ್ದೋಗಿರಿ ಸರ್ ಸರ್ ಕರ್ಕೊಂಡ್ ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗ್ ಹಾಕಿಂದ ನಮ್ ಮೂರನೂ ಅವ್ರ ಹಿರಿಯಾರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಜನರ ಕರ್ಕೊಂಡು ಹೋದ್ರೆ ಹಿರಿಯರು ನಾಕ್ ಜನ ಅಷ್ಟೇ ಬಂದಿದ್ರು ಸರ್ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರಿಯಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ತೇಲಿ ಕೂತ್ಕೊಂಡು ಯಾವ ಮ್ಯಾರೇಜ್ ಏನಪ್ಪ ಸ್ಮೂತ್ ಎಸ್ ಎಷ್ಟಿ ಬಸ್ ಟಾರ್ ಓಡ್ನಾಗ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲೂ ಸ್ಪೀಡ್ ಬ್ರೇಕರ್ಸ್ ಒಂದ್ ಚಾಕು ಸರ್ ಅವ್ರ ಮನೆ ಹಾಕೊಂಡಿದ್ ಸರ್ ತಾಯಿ ಕಾಲ್ ಮಾಡಿ ತಳ ನೀ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಅನ್ಕೊಂಡು ಆ ರೀತಿ ಮಾಡ್ತಿರ್ತಾರೆ ಇಲ್ಲ ಫ್ರಮ್ ಹೋಮ್ ಸರ್ ರೂಮ್ ಅಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಸರ್ ನಂದ್ ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕಾಡ್ಸಿ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕಂದ್ರು ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟ್ ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದನ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಸೆಸಿವ್ ಇರ್ತಾರೆ ಆಯ್ತಾ ಪೊಸೆಸಿವ್ನೆಸ್ ಓವರ್ ಪೊಜೆಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೀಗ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಅಂತ ಅದೆಲ್ಲ ಹಂಗೆಲ್ಲ ಮಾಡೋದು ಇಲ್ಲ ಸರ್ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲಾ ಹೇಳಿನಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಅಲ್ಲಿ ಹೇಳಿದ್ರಾಗಲ್ಲ ಅದು ಅದಕ್ಕೆ ಆಗೇತ್ರಿ ಬಿಟ್ಟೋಗಿ ಜಗ್ ಒಂದ್ ಹತ್ತೆರಡು ಕಡೆ ಆಗೇತ್ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲರೂ ಮಾಡೇತ್ರಿ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಕೌನ್ಸಿಲರ್ ಮಹಿಳಾ ಆಯೋಗ ಆಯೋಗ ಅವರು ಮಾಡಿದ್ರೆ ಮಹಿಳಾ ಆಯೋಗ ಇರ್ತದೆ ಸರ್ ಮಹಿಳಾ ಆಯೋಗದಲ್ಲಿ ಹೆಂಗ್ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದನ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಕಳಿಲ್ಲ ಮತ್ತೆ ನಮ್ ತಾಯಿಯವ್ರಿಗೂ ಎರಡ್ ಸತಿ ಬಿದ್ದಿರ್ತಾರೆ ನೀರ್ ಗೀರ್ ಹಾಕಿ ಎಣ್ಣೆ ಎಲ್ಲ ಹಾಕಿದ್ರಿ ಟೇಲ್ ಬೋನ್ ಕ್ರ್ಯಾಕ್ ಐತಿ ಸರ ಇನ್ನೊರ್ಗೂ ಕುಂದ್ರಕ್ ಬರಲ್ರಿ ಚಂದ ಐತಿ ಮತ್ತೇ ನನ್ ಮುಂದನ ನಮ್ ತಂದೆ ತಾಯಿ ಹೊಡಿಯಾಕ ಬಂದ್ರಿ ಸರ್ರ ಗುಂಪ್ ಕಟ್ಟಕೊಂಬಂದ್ರಿ ಮತ್ತೆ ಅದು ಬಂಗಾರಕ್ಕ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ ನಾಲ್ವತ್ ಜನ ಕರ್ಕೊಂಡ್ಬಂದ್ ಎರಡ್ ದಿನ ಮನೆ ಮುಂದ್ ಕುಂತಿದ್ರಿ ಸರ್ ಮಮ್ಮಿ ಒಬ್ರ ಇದ್ದರಿ ಅವಾಗ ಮತ್ತ್ ಬಂಗಾರ ಕೊಟ್ಟಿಂದ ಎದ್ದ ಹೋಗ್ಯಾರ ಸರ್ ಏನಮ್ಮ ಬರೀ ಏನ ಮನೆ ಮುಂದ್ ಹರತಾಳ ಮಾಡ್ತೀವಿ ಗಂಡನ ಮುಂದೆ ಹೇಳಿ ಜನ್ರ ಕರ್ಕೊಂಡ್ ಹೋಗಿ ಸರಿ ಯಾರ್ನೂ ಕರ್ಕೊಂಡ ಹೋಗಿಲ್ಲಾ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕಿಂತ ನಮ್ಮ ಊರನು ಅವ್ರ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಯಾರು ಇಲ್ಲ ಸರ್ ಊರಲ್ಲಿ ಇರುವಂತ ಹಿರಿಯರು ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರ ಏನೂ ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೊಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಅವ್ರೇನು ಹೇಳಿದ್ರು ಇವ್ರ ಏನು ಒಪ್ಕೊಳಿಕ್ಕೆ ತಯಾರಿಲ್ಲ ಸರ್ ಅವ್ರ ಹೇಗ ನಾ ಸೂಸೈಡ್ ಮಾಡ್ಕೋತೇನಿ ಕೈ ಕೊಯ್ಕೋತೇ ಕಾಲ್ ಕೋಯ್ಕೋತನ ಹಿಂಗೆಲ್ಲ ಹೆದರ್ಸಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನು ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳು ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರ ಮಕ್ಕೊಂಡೆಲ್ಲ ಮ್ಯಾಲೂ ಹತ್ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಮಲ್ಕೊಳ್ಳೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದು ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಹೋಗಿದ್ದ ಗಂಡ ಬೇಕಾ ಯಾವ್ದಾದ್ರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತಿದ್ದಾರೆ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತಿ ಹೋಗಿ ಅಥವಾ ಒಂದೆಲ್ಲ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದ ನಮ್ ನಾಗರಿಕತೆ ಹಾಳಾಗೋಗ್ತದೆ ಯಾವ ಫ್ಯಾಮಿಲಿ ಉಳಿತೋ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೆ ಸರಿ ಎಮ್ ಕಾಂ ಆಗಿದೆ ಎಮ್ ಆ ಮತ್ತೆ ಎಂಕಾಂ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರೆ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಮಗೆನ್ ಬಹಳ ಅಂತೊಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಇಟ್ಕೊತ್ತೀಯಾ ತಲೆಯಲ್ಲಿ ನೀ ಇನ್ನೊಂದು ಮಧ್ಯ ಆಗಲ್ಲ ಮತ್ತೆ ಮಧ್ಯ ಆಗಲ್ ಸರ್ ನನಗೆ ಅದು ಇನ್ನು ಸಮಸ್ಯೆ ಅದು ಅಂದ್ರೆ ತಂದಿತ ನಾವು ಒಬ್ನಾರ ಮಗ ಸರ್ ತಂದಿತೆನ ನೋಡ್ಕೋಬೇಕು ಇವರಂತ್ರು ನೋಡಿದಿರಿ আর ನೋಡ್ಕೋಣಲ್ಲ ಹಂಗ ಒبನೇ ಇರ ಅದಕ್ಕೆ ಅನ್ಸಿಬಿಡಿಸ್ ಸರ್ ಜಗ್ ಕಾಡ್ಸಿಬಿಟರಿ ಇರ್ಲಿ ಈಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರೆ ಅಂಗಡಿಯಿಂದ ಸೋಪ್ ತಂದಂಗಲ್ಲ ಅದು ಕೊಕ್ಕೊಂಡ್ ಯಾವುದೋ ಒಂದು ಸ್ವೀಟ್ ಖಾರದ ಪಾತ್ರೆ ಅಂತದಲ್ಲ ಅದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರಿಯಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಹಿಂಗೆ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದ್ರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದಾರೆ ಇಲ್ಲೆಲ್ಲ ಅಂಥ ಹೋಗಿ ಕೂತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವ ಇದ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಪರ ಅಂತ ಇರ್ತಾವಿದ್ರು ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂತ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿಯ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ಮ ಇವ್ರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗೆಲ್ಲ ಮಾಡಕ್ ಎಲ್ಲಾ ಯೋಚನೆ ಮಾಡಿ ಯೋಚನೆ ಹೇಳ್ತಾ ಇದ್ವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿಯಾಕ್ ಮಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡು ಮೂರು ವರ್ಷ ಸರ್ ಮನೆ ಗೇಟ್ ಕಿಲಿಯಾಕ್ ಮಾಡ್ತಾಗಿತ್ತು ಸರ್ ಗೇಟ್ ಕಿಲಿಯಾಕ್ ಮತ್ತ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಬಗಲ ಹಾಕೊಂಡ್ ಕುತ್ಕೊಂಡ್ರೆ ಏನ್ ಮಾಡ್ತಾರೆ ಮಾಡಕ್ ಬರಲ್ಲ ಮತ್ತೆಲ್ಲ ಇದನ್ನ ಇಟ್ಕೊಂಡು ಮತ್ತೆ ಐದು ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದು ಏನಿಲ್ಲ ಇದ್ರ ನಿನ್ ಕೇಸ್ ನಲ್ಲಿ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಪ್ರತಿಜ್ಞೆನ ಮಾಡ್ಬಿಟ್ಟಿಯ ನೀನು ಏನಂದ್ರೂ ಕಡ್ಕೋಳಲ್ಲ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅಂದ್ರೆ ಮತ್ತ ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದಾರಾ ಅವ್ರಿಗೆ ಇಬ್ರು ಗಂಡ ಇಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ಹತ್ತಿ ಕಳ್ಸಿದ್ವಿ ನಾವು ಹೋಗಿರಿ ಹೋಗ್ರಿ ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಮಾತಾಡ್ಬರಿ ಅಂತ ಅವು ಮೂರ್ ಕಳ್ಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಹುಬ್ಳಿ ಕೋರ್ಟ್ನಲ್ಲೂ ಒಂದ್ ಒಂಬತ್ತು ಅವಾಗ ಏನೋ ಒಂದ್ಸರಿ ಸಿಟ್ ಬರ್ತದೆ ಸ್ವಲ್ಪ ಅದನ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ ಬರ್ತದೆ ನಾವ್ ಅವ್ರಿಗೆ ಬೈತೇವೆ ಅವ್ರ್ ನಮಗ ಬೈತಾರೆ ಅದನ್ನ ಇಟ್ಕೋತೇವ ಮತ್ತ್ ನಾವು ಮುಂಜಾನೆ ಮತ್ ನಕ್ಕಾನೆ ಮಾತಾಡ್ತೇವೆ ೇರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ನಮ್ಮಲ್ಲಿ ಹತ್ತಿರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮ ಇಬ್ಬರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದ್ದಾರಾ ಇಬ್ಬರಿಗೆ ನಿಮ್ ಒಪ್ಪಿಗೆ ಆಗುವಂತವ್ರು ಒಂದ್ ಯಾವ್ದಾರ ಹೆಸರು ಬರ್ಕೊಂಡು ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂತವ್ರು ಯಾರಿದ್ದಾರೆ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವರು ದಿನ್ ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂತವೋ ಇದಾವೆ ತೋಂಟದ ತೋಂಟದಾರ ನಿಮ್ಗೆ ಹೇಗಿದೆ ತೋಂಟದಾರ ಮಠ ನಿಮ್ಗೆ ನಮ್ಕಿಲ್ಲ ಮತ್ತೆ ಯಾವ ಮಠ ನಮ್ಕಿದೆ ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಸರ್ ಕೊಪ್ಪಳದ ಸಿದ್ಧಗಂಗಾ ಮಠ ಚೆನ್ನಾಗಿದೆ ಕರೆಕ್ಟ್ ಪಂಚಾಕ್ಷರಿ ಅವರು ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರ ತೀಗೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮಿಬ್ಗು ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವು ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಆ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ಸಿದ್ದೇಶ್ವರ ಸ್ವಾಮೀಜಿ ತೆಗೆ ಹೋಗಬೇಕು ಚೆನ್ನಾಗಿದೆ ಹ ಯಾವತ್ತ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ಸಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಮಹಾನ್ ಇದ್ದಾರೆ ಅವ್ರು ಆಯ್ತಾ ನಾನು ಭಾಷಣ ನಾನು ನೀವು ಇವ್ರು ಅವ್ರು ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಲ್ ಇದ್ದಾರೆ ಅವ್ರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೀವಿ ಬರ್ತೀರಾ ಇಬ್ರು ಒಂದೇ ಬಸ್ ನಲ್ಲಿ ಹೋಗ್ಬೇಕು ಹೌದ ಒಂದೇ ಬಸ್ ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗೆಸಿ ಕೊಡು ಟಿಕೆಟ್ ತೆಗೆಸ್ಕರ್ ಕೊಡು ಉಪಯೋಗ ಆಯ್ತು ಬೋತ್ The appellant husband and the respondent wife are personally present before the court. First off, we have interacted with each of them, them and with their counsel as well, as well. First off, both are highly educated, and our interaction has convinced us that they come from good cultural background. First off, they also realize. स्वाज मठ मठिस to have his blessings and guidance in the matter first off yes ah. this is a very uh, happy development happening in the court hall, court hall. first off in the above circumstances we pray his holiness so and so to interact with the with the with the couple, with the couple, and uh, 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 advise them in his wisdom, in his wisdom, as to what should what should happen to their uh, <coughs> marriage, their, mar their uh, marital uh, uh, issue. ಹೋಗು ನೀಡಿಂಗ್ ಮಾಡ್ಲಿ ಸರ ಸಪ್ರೇಟ್ ಹೌದಾ ಯಾವತ್ತು ಹೋಗ್ತೀರಿ ಸಂಡೆ ಈ ವಾರ ಸಂಡೆಲ್ಲ ಒಂದ್ ಡೇಟ್ ಬೇಕಲ್ಲ Sunday Sunday Huktiya on uh, 22nd <clears throat> so and so after ascertaining the availability and convenience of his holiness Amen. registry to send a copy of this order to the Sastan Matt by speed post immediately, immediately. Or by email and by email, email as well. Okay. Alright. A carbon copy of this order be handed to both the parties. Okay.